ಶ್ರದ್ಧೆ ಇರಬೇಕು, ಅನುಷ್ಠಾನ ಮಾಡಬೇಕು, ಮಾಡುವ ಪ್ರಯತ್ನ ಮಾಡಬೇಕು. ಏನಾದರೊಂದು ಬದಲಾವಣೆಯನ್ನು ನಾವು ಪುರಾಣಗಳನ್ನು, ಇತಿಹಾಸಗಳನ್ನು ಶ್ರವಣ ಮಾಡಿದಾಗ ನಮ್ಮ ಜೀವನದಲ್ಲಿ ಮಾಡಿಕೊಳ್ಳಬೇಕು. ನಮ್ಮ ಮಾನಸಿಕವಾದ ಬದಲಾವಣೆ ಹಾಗೂ ನಮ್ಮ ಕೃತಿಯಲ್ಲಿ, ಒಂದರ್ಥದಲ್ಲಿ ಮನಸ್ಸು, ಮಾತು, ಕೃತಿ, ಕಾಯಿಕ, ವಾಚಿಕ, ಮಾನಸಿಕವಾದ ತ್ರಿವಿಧ ಬದಲಾವಣೆಗಳು ನಮ್ಮ ಜೀವನದಲ್ಲಿ ಆಗಬೇಕು. ಏನೇನೋ ಮಾತನಾಡ್ತೇವೆ, ಆಡಬೇಕಾದದ್ದು ಆಡಬಾರದ್ದು, ಆಡಬೇಕಾದದ್ದನ್ನು ಮಾತಾಡಬೇಕಾದದ್ದನ್ನು ಪಠನ ಮಾಡಬೇಕಾದದ್ದನ್ನು ಮಾಡೋದಿಲ್ಲ, ಚಿಂತನೆ ಮಾಡಬಾರದ್ದನ್ನು ಮಾಡ್ತೇವೆ, ಮಾಡಬೇಕಾದದ್ದನ್ನು ಮಾಡುವುದಿಲ್ಲ. ಯಾವ ಕಾರ್ಯಗಳನ್ನು ನಮ್ಮ ದೇಹದಿಂದ ಮಾಡಬೇಕೋ ಅದನ್ನು ಮಾಡುವುದಿಲ್ಲ, ಶಾಸ್ತ್ರವಿಹಿತವಾದದ್ದನ್ನು ನಿಷಿದ್ಧವಾದದ್ದನ್ನೆಲ್ಲ ಮಾಡ್ತೇವೆ. ಈ ತರಹದ ಕಾಯಿಕ, ವಾಚಿಕ, ಮಾನಸಿಕ ತ್ರಿವಿಧ ದೋಷಗಳನ್ನು ಪರಿಹರಿಸಿಕೊಳ್ತಾ ತ್ರಿವಿಧ ಗುಣಗಳನ್ನು ಸಂಪಾದನೆ ಮಾಡುವಲ್ಲಿ ಒಂದೊಂದಾದರೂ ಹೆಜ್ಜೆಯನ್ನು ನಾವು ಇಡುವುದಕ್ಕೆ ಪ್ರಯತ್ನ ಮಾಡಿದರೆ ಇತಿಹಾಸ ಪುರಾಣಗಳ ಶ್ರವಣ ಇದು ಸಾರ್ಥಕವೇ ಹೊರತು ಕೇವಲ ಸಮಯವನ್ನು ಈ ಒಂದು ರೀತಿಯಾಗಿ ಕಳೆಯೋಣ ಅನ್ನುವ ದೃಷ್ಟಿಯಲ್ಲಿ ಕೇಳಿದರೆ ಪ್ರಯೋಜನ ಇಲ್ಲ.